ಇಂದಿನ ಜಗತ್ತಿನಲ್ಲಿ ಮಕ್ಕಳಿಗೆ ಹೇಗೆ ಪ್ರೇರಣೆ ನೀಡುವುದು? ಇದೊಂದು ದೊಡ್ಡ ಸಮಸ್ಯೆಯಾಗಿದೆ, ಎಲ್ಲರನ್ನೂ ಕಾಡುತ್ತಿದೆ. ಇಂದಿನ ಜಗತ್ತು ಹಿಂದಿನ ಕಾಲದಂತಿಲ್ಲ. ಇವತ್ತು ತಂದೆಯೂ ತಾಯಿಯು ಇಬ್ಬರೂ ಕೆಲಸ ಮಾಡುತ್ತಾರೆ. ದಿನವಿಡೀ ಕೆಲಸದ ಒತ್ತಡ, ತಲೆನೋವು, ಆಯಾಸ ಮತ್ತು ಇವೆಲ್ಲವನ್ನು ಮನೆಗೆ ಹೊತ್ತು ತರುತ್ತಾರೆ. ದಿನವಿಡೀ ಕೆಲಸದ ಒತ್ತಡ, ತಂದೆ ಒತ್ತಡದಿಂದ ಕುಗ್ಗಿ ಮನೆಗೆ ಬರುತ್ತಾರೆ. ತಾಯಿ ಕೆಲಸ ಮಾಡಿ ಅಡುಗೆ ಮುಗಿಸಿ ದಣಿದಿರುತ್ತಾಳೆ. ಹಾಯ್, ನಾನು ಶ್ರುತಿ. milluLOA ನನ್ನ ಚಾನಲ್. ನನ್ನ ಚಾನಲ್ನಲ್ಲಿ ನಾನು ನಿಮ್ಮ ನಕಾರಾತ್ಮಕ ಆಲೋಚನೆಗಳನ್ನು ಬಿಡಿಸಲು, ಮನೋಭಾವವನ್ನು ಬದಲಾಯಿಸಲು ಮತ್ತು ನೀವು ಬಯಸಿದ ಜೀವನವನ್ನು ಆಕರ್ಷಿಸಲು ಪ್ರೇರಣಾದಾಯಕ ವಿಡಿಯೋಗಳನ್ನು ಹಂಚಿಕೊಳ್ಳುತ್ತೇನೆ. ನಾನು ಲಾ ಆಫ್ ಅಟ್ರಾಕ್ಷನ್ ಕೋಚ್ ಮತ್ತು ಪ್ರೇರಣಿತ ಹೀಲರ್. ನನ್ನ ಧ್ಯೇಯ ನಿಮ್ಮನ್ನು ಪ್ರೀತಿ, ಸಮೃದ್ಧಿ ಮತ್ತು ಆಂತರಿಕ ಶಾಂತಿಯತ್ತ ಮಾರ್ಗದರ್ಶನ ಮಾಡುವುದು. ನನ್ನ ವಿಡಿಯೋಗಳು ನಿಮಗೆ ಪ್ರೇರಣೆ ನೀಡಿದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಷಯಗಳಿಗಾಗಿ ಬೆಲ್ ಐಕಾನ್ ಒತ್ತಲು ಮರೆಯದಿರಿ. ಈ ಪ್ರೀತಿಯನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬನ್ನಿ, ನಾವು ಸೇರಿ ಸಕಾರಾತ್ಮಕತೆಯನ್ನು ಹರಡೋಣ. ಹೀಗೆ ಪೋಷಕರು ಸಂಪೂರ್ಣ ದಣಿದಿರುವಾಗ ಮನೆಯಲ್ಲಿರುವ ಅತೀ ಮುಖ್ಯ ಅಂಶ ಮಕ್ಕಳು. ಕೆಲವೊಮ್ಮೆ ಈ ಮಕ್ಕಳನ್ನೇ ಮರೆತು ಹೋಗುತ್ತಾರೆ. ಎಂಥ ವಿಪರ್ಯಾಸ ಅಲ್ಲವೇ? ಹಿಂದೆ ಮಕ್ಕಳಿಗೆ ತಾತ, ಅಜ್ಜಿ ಅವರ ಮಾರ್ಗದರ್ಶನವಿತ್ತು. ಆದರೆ ಇವತ್ತು ಅವರ್ಯಾರೂ ಇಲ್ಲ. ಮನೆಯೊಳಗೆ ನಾವಿಬ್ಬರು ನಮಗಿಬ್ಬರು ಅನ್ನುವಂತೆ. ಮಕ್ಕಳಿಗೆ ಫೋನ್, ಗೂಗಲ್ ಎಲ್ಲದರ ನಡುವೆ ಅವರೇ ಗುರುಗಳಂತೆ ಕಾಣುತ್ತವೆ. ಎ ಐ ತಂತ್ರಜ್ಞಾನಕ್ಕೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಅಲ್ಲೇ ಇದೆ ಅನಿಸುತ್ತದೆ.
ಮಕ್ಕಳು ಈಗ ಹೆಚ್ಚು ಚತುರರು, ಹೆಚ್ಚು ಪ್ರತಿಭಾ ಪ್ರತಿಭಾನ್ವಿತರು, ಹೆಚ್ಚು ಪ್ರಶ್ನೆಗಳನ್ನು ಕೇಳುವವರು. ಅವರು ಸ್ಪರ್ಧಾತ್ಮಕರು, ಕುತೂಹಲಿಗಳೂ ಆಗಿರುತ್ತಾರೆ. ಆದರೆ ಒಂದು ಗುಣ ಮಾತ್ರ ಬದಲಾಗಿಲ್ಲ, ಹರ್ಷಭರಿತ ಸ್ವಭಾವ. ಯಾವಾಗಲೂ ನಗು ನಗುತ್ತಲೇ ಇರುತ್ತಾರೆ. ಒಮ್ಮೆ ಯೋಚಿಸಿ ನೋಡಿ, ನೀವು ಹೆಚ್ಚು ಆನಂದವಾಗಿದ್ದೀರಾ ಅಥವಾ ನಿಮ್ಮ ಮಗು? ಉತ್ತರ ಸ್ಪಷ್ಟವಾಗಿದೆ, ಮಗು ಮಾತ್ರ. ಮಕ್ಕಳು ಏಕೆ ಪೋಷಕರ ಮಾತು ಕೇಳುವುದಿಲ್ಲ? ಹೆಚ್ಚಿನ ಪೋಷಕರು ಕೇಳುತ್ತಿರುತ್ತಾರೆ, ಮಕ್ಕಳು ಏಕೆ ನಮ್ಮ ಮಾತನ್ನು ಕೇಳುವುದಿಲ್ಲ ಅಂತ ಚಿಂತಿಸುತ್ತಾರೆ. ಉತ್ತರ ಬಹಳ ಸರಳ, ಏಕೆಂದರೆ ಕೆಲವೊಮ್ಮೆ ನಾವು ಕೇಳುವಂಥವರಾಗಿರುವುದಿಲ್ಲ. ನಿಮ್ಮ ಮಗು ನಿಮ್ಮನ್ನು ನೋಡಿ ನಾನು ಕೂಡ ನಿನ್ನಂತಾಗಬೇಕು ಎಂದು ಕೊಳ್ಳದಿದ್ದರೆ ಅದು ನಮ್ಮದೇ ತಪ್ಪು. ಏಕೆಂದರೆ ನಾವು ಕೇಳುವುದಿಲ್ಲವಲ್ಲ ಅವರನ್ನು. ಅವರಿಗೋಸ್ಕರ ನಮಗೆ ಯಾವಾಗಲೂ ಸಮಯವೇ ಇಲ್ಲ. ಅವರು ಕೇಳಲು ನೀವು ಪ್ರೇರಣೆಯಾಗಿರಬೇಕು. ನಿಮ್ಮನ್ನು ನೋಡಿ ಅವರು ಹೆಮ್ಮೆ ಪಡಬೇಕು. ಆದ್ದರಿಂದ ಪ್ರಶ್ನೆ ಏಕೆ ಕೇಳುವುದಿಲ್ಲ ಅನ್ನುವುದಲ್ಲ, ಸತ್ಯವಾದ ಪ್ರಶ್ನೆ ನಾನು ಹೇಗೆ ಕೇಳುವಂಥವನಾಗಿರಬಹುದು ಎನ್ನುವುದು ಅಲ್ಲವೇ? ಒಂದು ಸಲ ಚಿಂತಿಸಿ ನೋಡಿ. ನೀವು ಅವರಿಗೆ ಮಾದರಿಯಾಗಿರಿ. ಮಕ್ಕಳಿಗೆ ಉಪದೇಶ ಬೇಡ, ಮಾದರಿ ಬೇಕು. ಮಕ್ಕಳಿಗೆ ನಿಯಮ ಬೇಡ, ರೋಲ್ ಮಾದರಿ ಬೇಕು. ನಿಮ್ಮ ಮಗು ಅವಳ ಕಣ್ಣಲ್ಲಿ ನೀವು ಕೇವಲ ಪೋಷಕರಲ್ಲ, ಸೂಪರ್ ಸ್ಟಾರ್ ಆಗಿರಬೇಕು. ನೀವು ಸಂತೋಷವಾಗಿದ್ದರೆ, ಉತ್ಸಾಹದಿಂದಿದ್ದರೆ ಅವರು ಅನುಸರಿಸುತ್ತಾರೆ. ನೀವು ದೂರು ಹೇಳಿ ಬೇಸರದಿಂದ ಇದ್ದರೆ ಅವರು ಕಡೆಗಣಿಸುತ್ತಾರೆ. ಪ್ರೇರಣೆ ಎಂದಿಗೂ ಮಾತಿನಿಂದಲ್ಲ, ಬದುಕಿನಿಂದ ಮಾತ್ರ ಸಾಧ್ಯ. ಇವತ್ತಿನ ಜಗತ್ತಿನಲ್ಲಿ ಮಾಹಿತಿ ಎಲ್ಲೆಡೆಯೂ ಇದೆ. ಮಕ್ಕಳ ಕೈಯಲ್ಲಿರುವ ಮೊಬೈಲ್ ಒಂದು ದೊಡ್ಡ ಲೈಬ್ರರಿ. ಆದರೆ ಜ್ಞಾನ ಮಾತ್ರ ಸಾಕಾಗುವುದಿಲ್ಲ. ಅವರಿಗೆ ಬೇಕಿರುವುದು ಪ್ರೇರಣೆ, ಅದೊಂದೇ. ಅದು ತಂತ್ರಜ್ಞಾನದಿಂದ ಸಿಗುವುದಿಲ್ಲ, ಅದು ಕೇವಲ ಪೋಷಕರಿಂದ ಮಾತ್ರ ಸಿಗುತ್ತದೆ.
ಮಕ್ಕಳಿಗೆ ತಥ್ಯ ಗೊತ್ತಿರಬಹುದು, ಆದರೆ ಹೃದಯದಲ್ಲಿ ಬೆಂಕಿ ಹಚ್ಚುವುದು ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಮಗುವಿಗೆ ಪ್ರೇರಣೆ ನೀಡುವ ಹತ್ತು ಸುಲಭ ಮಾರ್ಗಗಳು. ನೀವು ಮನೆಗೆ ಬಂದಾಗ ನಗುಮುಖ ತೋರಿಸಿ, ನಗು ನಗುತ್ತಲೇ ಬನ್ನಿ. ನಿಯಮದ ಬದಲು ಕತೆ ಹೇಳಿ. ಹೊಸದನ್ನು ಕಲಿಯುವುದನ್ನು ಅವರಿಗೆ ತೋರಿಸಿ. ಅವರ ಪ್ರಶ್ನೆಗಳನ್ನು ಪ್ರೋತ್ಸಾಹಿಸಿ. ಶಕ್ತಿಯಿಂದ, ಹರ್ಷದಿಂದ ಬದುಕಿ. ಅವರ ಅಭಿಪ್ರಾಯಕ್ಕೂ ಬೆಲೆ ಕೊಡಿ. ಕರುಣೆ ತೋರಿಸಿ, ಸಹಾಯ ಮಾಡುವುದನ್ನು ತೋರಿಸಿ. ನಿಮ್ಮ ಆರೋಗ್ಯವನ್ನು ನೀವು ನೋಡಿಕೊಳ್ಳಿ. ಹತ್ತು ನಿಮಿಷ ಸಂಪೂರ್ಣ ಗಮನ ಕೊಡಿ. ಅವರನ್ನು ಪ್ರೀತಿ ಮಾಡಿ ಹಾಗೂ ಪ್ರೀತಿ ಹೇಗೆ ನೀಡುವುದೆಂದು ಹೇಳಿಕೊಡಿ. ಮಕ್ಕಳು ನಿಮ್ಮ ಮಾತುಗಳನ್ನು ಮಾತ್ರ ಕೇಳುವುದಿಲ್ಲ, ನಿಮ್ಮ ಬದುಕನ್ನು ನೋಡುತ್ತಾರೆ. ಅವರನ್ನು ಭಯದಿಂದ ಬದಲಾಯಿಸಲು ಸಾಧ್ಯವೇ ಇಲ್ಲ. ಅದು ಪ್ರೀತಿ ಮತ್ತು ಮಾದರಿಯಾಗುವ ಮೂಲಕ ಮಾತ್ರವೇ ಬದಲಾಯಿಸಬಹುದು. ಅವರು ನಿಮ್ಮನ್ನು ನೋಡಿ ನಾನು ಕೂಡ ಅಪ್ಪನ ಹಾಗೇ ಇರಬೇಕು, ಅಮ್ಮನ ಹಾಗೇ ಇರಬೇಕು ಎಂದುಕೊಂಡರೆ ಅದು ಪೋಷಕರ ಅತ್ಯುತ್ತಮ ಸಾಧನೆ. ಮಕ್ಕಳು ಸಹಜವಾಗಿಯೇ ಸಂತೋಷಿ, ಕುತೂಹಲಿಗಳು, ಕನಸುಗಳಿಂದ ತುಂಬಿರುವವರು. ನಾವು ತಂತ್ರಜ್ಞಾನಕ್ಕಿಂತ ಬುದ್ಧಿವಂತರಾಗಬೇಕಿಲ್ಲ, ನಾವು ಹೆಚ್ಚು ಬದುಕುಳ್ಳವರಾಗಿರಬೇಕು, ಹೆಚ್ಚು ಸಂತೋಷಿಯಾಗಿರಬೇಕು, ಹೆಚ್ಚು ಪ್ರೀತಿಯಿಂದಿರಬೇಕು. ನೀವು ನಿಮ್ಮ ಮಗುವಿನ ಶಕ್ತಿ. ಆ ಶಕ್ತಿ ನೀವಾಗಿರಿ. ಅವರ ನಗುವಿನ ಕಾರಣವಾಗಿರಿ. ಅವರು ಅನುಸರಿಸಬಹುದಾದ ಮಾದರಿ ನೀವಾಗಿರಿ. ಯಾಕೆಂದರೆ ಅಂತಿಮವಾಗಿ ಮಗುವಿಗೆ ನೀಡಬಹುದಾದ ಅತೀ ದೊಡ್ಡ ಉಡುಗೊರೆ ಎಂದರೆ ಮಾಹಿತಿ ಅಲ್ಲ, ಅದು ಪ್ರೇರಣೆ ಮಾತ್ರ. ಎರಡನೇ ಭಾಗದಲ್ಲಿ ಸಿಗೋಣ. ಧನ್ಯವಾದ.